ಚಿಕ್ಕೋಡಿ ಹಾಲಟ್ಟಿ ನಗರದಲ್ಲಿ ಲಕ್ಷ್ಮೀದೇವಿ ಅದ್ಭುತವಾಗಿ 5 ದಿನಗಳ ಜಾತ್ರೆ ಸಂಭ್ರಮ. ಚಿಕ್ಕೋಡಿ ತಾಲೂಕಿನ ಹಾಲಟ್ಟಿ ನಗರದಲ್ಲಿ ಶ್ರೀ ಲಕ್ಷ್ಮೀದೇವಿ ಅದ್ಭುತ 5 ದಿನಗಳವರೆಗೆ ಪ್ರವಚನ ಹಾಗೂ 3 ದಿನಗಳ ಶ್ರೀ ಲಕ್ಷ್ಮೀದೇವಿ ವೈಭವ ಜಾತ್ರೆ ನೆರವೇರಿತು. ಹಾಲಟ್ಟಿಯ ಲಕ್ಷ್ಮೀದೇವಿ ಜಾತ್ರೆ 3 ವರ್ಷಕ್ಕೊಮ್ಮೆ ನಡೆಯುತ್ತದೆ. ಅದರಲ್ಲಿ ಈ ವರ್ಷ ಜಾತ್ರೆ ದಿನಾಂಕ ಫೆಬ್ರವರಿ 16ರಿಂದ 23ರವರೆಗೆ ಅತಿ ವೈಭವ ಹಾಗೂ ವಿಜೃಂಭಣೆಯಿಂದ ಆಚರಿಸಲಾಯಿತು. ಶ್ರೀ ಶ್ರೀ ಮಠಾಧೀಶ್ವರಗಳ ಉಪಸ್ಥಿತಿಯಲ್ಲಿ ಲಕ್ಷ್ಮೀದೇವಿ ಜಾತ್ರೆ ಎಲ್ಲ ಕಾರ್ಯಕ್ರಮಗಳು ನಡೆದವು. ವಿಶೇಷವಾಗಿ ಚಿಕ್ಕೋಡಿ ಮಾತಂಗಿಯಿಂದ ಚಾಮಾಳಗಿ ಪಲ್ಲಕ್ಕಿ ರಥೋತ್ಸವ ಅತಿ ಅದ್ದೂರಿಯಾಗಿ ಹಾಲಟ್ಟಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದ ನಂತರ ಶ್ರೀ ಲಕ್ಷ್ಮೀದೇವಿ ಪಲ್ಲಕ್ಕಿ ಉತ್ಸವ ದೇವಸ್ಥಾನಕ್ಕೆ ಆಗಮಿಸಿತು. ಈ ಜಾತ್ರೆಯಲ್ಲಿ ವಿಶೇಷವಾಗಿ ಸಾವಿರಾರು ಮಹಿಳೆಯರ ಉಡಿ ತುಂಬುವ ಕಾರ್ಯಕ್ರಮ ಅತಿ ಅದ್ದೂರಿಯಾಗಿ ನೆರವೇರಿತು. ಶ್ರೀ ಲಕ್ಷ್ಮೀ ಜಾತ್ರೆಯ ಕಮಿಟಿಯವರು ಎಲ್ಲ ಸಕಲ ಸೌಲಭ್ಯಗಳನ್ನು ಅತಿ ಜವಾಬ್ದಾರಿಯಾಗಿ ಹಾಗೂ ಸಹಕಾರದಿಂದ ನಿಭಾಯಿಸಿದ್ದಾರೆ. ಶ್ರೀ ಸೋಮಯ್ಯ ದುಂಡಯ್ಯ ಹಿರೇಮಠ ಹಾಲಟ್ಟಿಯ ಧರ್ಮಗುರುಗಳು ತದನಂತರದ ದಿನಾಂಕ 22ರಂದು ಎಲ್ಲಾ ಭಕ್ತರಿಗೆ ಮಹಾಪ್ರಸಾದ ಹಾಗೂ ಸನ್ಮಾನ ಸತ್ಕಾರ ಕಾಣಿಕೆ ಕಾರ್ಯಕ್ರಮಗಳು ನಡೆಯಿತು. ಈ ಸಲ ಅತಿ ವಿಜೃಂಭಣೆಯಿಂದ ವಾದ್ಯ ಮೇಳಗಳೊಂದಿಗೆ ಶ್ರೀ ಲಕ್ಷ್ಮೀದೇವಿ ಜಾತ್ರೆಯ ನಿಮಿತ್ತ 5 ದಿನಗಳವರೆಗೆ ಪ್ರವಚನ ಹಾಗೂ ವಿವಿಧ ಕಾರ್ಯಕ್ರಮಗಳು ಆಯೋಜಿಸಲಾಗಿತ್ತು. ಆಧ್ಯಾತ್ಮಿಕ ಪ್ರವಚನ ಹಾಗೂ ಮಹಾದ್ವಾರ ಉದ್ಘಾಟನೆ, ದಿವ್ಯ ಸಾನ್ನಿಧ್ಯ ಶ್ರೀ ಪರಮಪೂಜ್ಯ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಹಾಗೂ ಪರಮಪೂಜ್ಯ ಜಗದ್ಗುರು ಸಂಪಾದನಾ ಮಹಾಸ್ವಾಮಿಗಳು, ಸಂಪಾದನಾ ಚರಮೂರ್ತಿ ಮಠ ಚಿಕ್ಕೋಡಿ ಮತ್ತು ಶ್ರೀ ಸದ್ಗುರು ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು ಪರಮಾನಂದವಾಡಿ ವಿವರಣೆ ತತ್ವದಲ್ಲಿ ವಿವಿಧ ರೀತಿಯ ಸಾಂಸ್ಕೃತಿಕ ಹಾಗೂ ಸ್ಪರ್ಧಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಅವುಗಳಲ್ಲಿ ಪ್ರಮುಖ ಕಾರ್ಯಕ್ರಮಗಳೇನೆಂದರೆ ದೇವಿ ಪಲ್ಲಕ್ಕಿ ಮೆರವಣಿಗೆ, ಶ್ರೀ ಲಕ್ಷ್ಮೀದೇವಿ ಅಭಿಷೇಕ, ಉಡಿ ತುಂಬುವುದು ಹಾಗೂ ನೈವೇದ್ಯ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದು, ಅದಲ್ಲದೆ ಹಾಲಟ್ಟಿಯ ಪ್ರಮುಖ ಬೀದಿಗಳಲ್ಲಿ ಭವ್ಯವಾದ ಮೇಲ್ಗಳೊಂದಿಗೆ ಸುಮಂಗಲಿಯರ ಅಂಬಲಿ ಬಿಂದಿಗೆಗಳೊಂದಿಗೆ ಸಾವಿರಾರು ಮಹಿಳೆಯರು ಆಗಮಿಸಿದ್ದು ಹಾಗೂ ಶನಿವಾರ ಮಧ್ಯಾಹ್ನ ಪೂಜ್ಯರ ಅಮೃತ ಹಸ್ತದಿಂದ ಮಹಾಪ್ರಸಾದವನ್ನು ಕೈಗೊಂಡಿದ್ದರು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು, ವಿವಿಧ ಗಣ್ಯರು, ಮುಖಂಡರು, ಗ್ರಾಮದ ಹಿರಿಯರು, ರಾಜಕೀಯ ಗಣ್ಯ ವ್ಯಕ್ತಿಗಳು ಸೇರಿದಂತೆ ಸಾವಿರಾರು ಭಕ್ತರು ಪ್ರಸಾದವನ್ನು ಸ್ವೀಕರಿಸಿದರು. ನಂತರ ವಿವಿಧ ಕಾರ್ಯಕ್ರಮಗಳು ನೆರವೇರಿದವು. ವಿಶೇಷವಾಗಿ ಮಹಿಳೆಯರ ರಂಗೋಲಿ ಸ್ಪರ್ಧೆ, ಹೋರಿಗಾಡಿ ಷರಿಯತ್ತು, ಕುದುರೆ ಗಾಡಿ ಷರಿಯತ್ತು, ಜೋಡಿ ಎತ್ತುಗಳ ಗಾಡಿಗಳ ಸರಿಯತ್ತು, ಕಬಡ್ಡಿ ಪಂದ್ಯಾವಳಿ, ಕ್ರಿಕೆಟ್ ಪಂದ್ಯಾವಳಿಗಳು, ಕುಸ್ತಿ ಪಂದ್ಯಾವಳಿಗಳು ಇನ್ನಿತರ ಸ್ಪರ್ಧೆಗಳು ಏರ್ಪಡಿಸಿದರು. ಹಾಗೂ ವೇದಿಕೆ ನಾಟಕಗಳು ಮತ್ತು ಆರ್ಕೆಸ್ಟ್ರಾ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವ ಸಮಿತಿ ಹಾಲಟ್ಟಿ ಚಿಕ್ಕೋಡಿ ಪದಾಧಿಕಾರಿಗಳು, ಸದಸ್ಯರು, ಗ್ರಾಮಸ್ಥರು ಸೇರಿದಂತೆ ಸತತ 5 ದಿನಗಳ ಕಾಲ ಪ್ರವಚನ ಮಹಾಪ್ರಸಾದ ಕಮಿಟಿಯ ಎಲ್ಲ ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಜಾತ್ರೆಯ ಸಂದರ್ಭದಲ್ಲಿ ಶ್ರೀಕಾಂತ ಶಿವಮೂರ್ತಿ ಚೆನ್ನವರ್, ಸಂಜಯ್ ಶ್ರೀಕಾಂತ್ ಚೆನ್ನವರ್, ಗಣಪತಿ ಶಂಕರ್ ದೊಡ್ಡಮನಿ, ದತ್ತ ಬಣ್ಣನವರ್, ನಾರಾಯಣ ಜಮಗೌಡರ್, ಅಶೋಕ್ ಬಸವಣ್ಣಿ ಚೆನ್ನವರ, ಭೀಮಸೇನ್ ಚೆನ್ನವರ್, ಮಲ್ಲೇಶ್ ಲಿಂಬಿಗಿಡ, ಸುರೇಶ್ ಪಟ್ಲಿ, ಶಂಕರ್ ಬನ್ನನ್ನವರ್, ರಮೇಶ್ ಚನ್ನವರು, ಗಣಪತಿ ಕಾಂಬಳೆ, ಭೀಮಸೇನ್ ಅರಭಾವಿ, ಧನ್ಪಾಲ್ ದ್ಯಾಮಣ್ಣವರ್, ಸೋಮ ಹಿರೇಮಠ್, ಅಶೋಕ್ ಪೂಜಾರಿ, ಸಂತೋಷ್ ಜೋಗುಳೆ, ವಿಶ್ವನಾಥ್ ಕಾಮಗೌಡ, ಶಿವಪ್ಪ ಚೆನ್ನವರ್, ಭರತ್ ಜೋಗುಳೆ, ಮಾರುತಿ ಹಿರೇಕೋಡಿ ಇನ್ನಿತರರು ಉಪಸ್ಥಿತರಿದ್ದರು.
ಗುರುಗಳು.
ನಾವು ಯಾಕೆ ನಮ್ಮ ಧೈರ್ಯವನ್ನ ಕಳ್ಕೊಳ್ತಾ ಇದ್ದೇವ್ರಿ? ನೀವಂತೀರಿ ಬಹಳ ಧೈರ್ಯವಂತರು ಅಂತ ಹೇಳ್ತೀರಿ, ಗುರುಗಳ ನಮಗೆ ಯಾಕೋ ಧೈರ್ಯದ ಕೊರತೆ ಇದೆಯಲ್ಲ ಅಂತ ನೀವು ಹೇಳಬಹುದು. ತಾಯಂದಿರೇ, ನೀವು ಅತ್ಯಂತ ಆತ್ಮ ಕಳೆದಿರಿ, ನೀವು ಅತ್ಯಂತ ಆತ್ಮವಿಶ್ವಾಸದಿಂದ ಬದುಕಬೇಕು, ಧೈರ್ಯದಿಂದ ಬದುಕಬೇಕು, ಯಾವುದಕ್ಕೂ ಕೂಡ ಅಂಜಬಾರದು. ಯಾಕೆ ಅಂದ್ರೆ ಮನೆಯ ಸಂಪೂರ್ಣ ಜವಾಬ್ದಾರಿ ಎಲ್ಲವೂ ಕೂಡ ನಮ್ಮ ತಾಯಂದಿರ ಮೇಲೆ ಇದೆ. ಪುರುಷರಾದವರು ಬಹಳ ಅಂದ್ರೆ ದುಡ್ಕೊಂಡು ಬರಬಹುದು, ದುಡ್ಕೊಂಡು ಬಂದು ಒಂದಿಷ್ಟು ದುಡ್ಡು ಕೊಡಬಹುದು, ಅವರ ಮನೆ ಕಟ್ಟಿಸಬಹುದು. ಆದರೆ ಪುರುಷರು ಮನೆಯನ್ನ ಕಟ್ಟಬಹುದೇ ವಿನಃ ಮನೆತನದ ಗೌರವವನ್ನ ಕಟ್ಟುವವರು ನಮ್ಮ ತಾಯಂದಿರು. ಹೌದಲ್ಲೋ? ಹೌದಲ್ಲೋ? ಅವರು ಯಾರಾದರೂ ಇದ್ರೆ ಅದು ನಮ್ಮ ತಾಯಂದಿರು. ಕಣ್ಣೇ ನೋಡಿ ಮದುವೆ ಮಾಡ್ತಾಳೆ. ಮದುವೆ ಆಗಿ ಒಂದು ವರ್ಷದೊಳಗ ಆ ಮಗುವಿನ ಮನಸ್ಸು ಬದಲಾಗುತ್ತದೆ. ಹೆಂಡತಿಯ ಮಾತಿಗೆ ತಾಳಕ್ಕೆ ತಕ್ಕಂತೆ ಕುಣಿತಾನೆ. ಹೆಂಡತಿಯ ಮಾತನ್ನ ಕೇಳಿ ಏನ್ ಮಾಡ್ತಾನಂದ್ರೆ ಹಡೆದ ತಾಯಿಯನ್ನ ಮನೆಯಿಂದ ಆಚೆಗೆ ನೂಕ್ತಾನೆ. ಹೋಗು, ನನ್ನ ಮನೆಯಾಗ ಇರ್ಲಿಕ್ಕೆ ನಿನಗೆ ಸ್ಥಳ ಇಲ್ಲ, ಯಾಕೆ ನೀನು ಹೊಂದ್ಕೊಂಡು ಹೋಗೋದಿಲ್ಲ ಅಂದ್ರೆ ನಿನ್ನ ಇಲ್ಲಿ ಇಟ್ಟುಕೊಂಡು ಏನ್ ಮಾಡೋದು, ಹೋಗ್ಬಿಡು ಅಂತ ಹೇಳ್ತಾನೆ.
ಸ್ವಂತ ಖರ್ಚಿನಿಂದ ಸುಮಾರು 40,000 ಮೇಲ್ಪಟ್ಟು ಆ ಒಂದು ಹಾಲಟ್ಟಿಗೆ ಬರಲಿಕ್ಕೆ ಒಂದು ಮಹಾದ್ವಾರವನ್ನ ಇಲ್ಲಿ ಅವರು ನಿರ್ಮಿಸಿದ್ದಾರೆ. ಅವರಿಗೆ
ಜ್ಞಾನದ ಸುಧೆಯನ್ನು ಹರಿಸಿದಂತಹ ಪರಮಾನಂದವಾಡಿಯ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮೀಜಿಯವರಿಗೆ ಸಕಲ ಸದ್ಭಕ್ತರು ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ಗೌರವವನ್ನು ನೀಡಬೇಕು.
ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರನ್ನ ಗೌರವಿಸಬೇಕು.
ಅದೇ ರೀತಿ ಸಲ್ಲಿಸಬೇಕು.
ಎಲ್ಲರೂ ಚಪ್ಪಾಳೆಯೊಂದಿಗೆ ಗೌರವಿಸಬೇಕು.
ಪರಮ ಪೂಜ್ಯರಿಗೆ ಹಾಲಟ್ಟಿಯ ಸಕಲ ಸದ್ಭಕ್ತರಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಹಾಗೂ ತುಂಬು ಹೃದಯದ ಮನಪೂರ್ವಕ ವಂದನೆಗಳನ್ನು.
ಎಲ್ಲರೂ ಚಪ್ಪಾಳೆಯ ಸುರಿಮಳೆಯೊಂದಿಗೆ ಅವರಿಗೆ ಗೌರವಿಸಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇವೆ.
ಇದ್ದಕ್ಕಾಗಿ ಲಕ್ಷ್ಮೀ ದೇವಿಯ ಜಾತ್ರಾ ಸಮಿತಿಯ ಎಲ್ಲ ಅಧ್ಯಕ್ಷರಿಗೂ ತುಂಬು ಹೃದಯದ ವಂದನೆಗಳನ್ನ ಸಲ್ಲಿಸುತ್ತೇನೆ.
ಶ್ರೀ ಲಕ್ಷ್ಮೀ ದೇವಿಯ ಮಹಾಜಾತ್ರೆಯನ್ನು ಇಲ್ಲಿರ್ತಕ್ಕಂತಹ ಸಕಲ ಭಕ್ತಾದಿಗಳು ಒಗ್ಗಟ್ಟಾಗಿ ಅತಿ ವೈಭವ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಆದ್ದರಿಂದ ಈ 3 ವರ್ಷಕ್ಕೊಮ್ಮೆ ಆಗುವಂತಹ ಜಾತ್ರೆಯನ್ನು ಇಲ್ಲಿ ವಿಶೇಷವಾಗಿ ಅಂದರೆ ಈ ದೇವಿಯ ಉತ್ಸವಕ್ಕಿಂತ ಮುಂಚಿತವಾಗಿ ಅಂದರೆ ಚಮಾಳಿಗೆ ತರೋದು, ಶ್ರೀ ಮಾತಂಕೇರಿಯಿಂದ ಚಮಾಳಿಗೆ ಬಂದು ತದನಂತರದಲ್ಲಿ ಇಲ್ಲಿ ಮಹಾದ್ವಾರವನ್ನು ನಿರ್ಮಾಣ ಮಾಡಿರ್ತಾರೆ. ಆ ಮಹಾದ್ವಾರದಿಂದ ಮುಖಾಂತರವಾಗಿ ಈ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಚಮಾಳಿಗೆ ಬರ್ತಾ ಇದೆ. ತದನಂತರವಾಗಿ ಪಲ್ಲಕ್ಕಿ ಉತ್ಸವವನ್ನು ಅತಿ ವೈಭವ ವಿಜೃಂಭಣೆ ಅಂದರೆ ವಾದ್ಯ ಮೇಳಗಳೊಂದಿಗೆ ಜರುಗ್ತಾ ಇದೆ. ನಮ್ಮ ಹಾಲಟ್ಟಿಯ ಪ್ರಮುಖ ಬೀದಿಗಳಲ್ಲಿ ಜರುಗಿದ್ದು, ತದನಂತರ ವಾದ್ಯವೊಂದಿಗೆ ಭಂಡಾರ ಎರಚುತ್ತಂದ್ರೆ ಈ ಹಾಲಟ್ಟಿ ಗ್ರಾಮ ಒಂದು ಬಂಗಾರವಾಗಿದೆ ಅಂತ ನಾವು ಈ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಅತಿ ವೈಭವ ವಿಜೃಂಭಣೆಯಿಂದ ಜಾತ್ರೆ ನಿರ್ವಹಿಸಿದ್ದಾರೆ. ಇವರಿಗೂ ಕೂಡ ಹಾರ್ದಿಕವಾದ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇದ್ದೇವೆ. ಅದಲ್ಲದೆ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಮುತ್ತೈದರ ಉಡಿ ತುಂಬುವ ಕಾರ್ಯಕ್ರಮ ಕೂಡ ನೆರವೇರ್ತಾ ಇದೆ. ಯಾವುದೇ ದೇವಸ್ಥಾನದಲ್ಲಿ ಈ ಸಹಸ್ರಾರು ಸಂಖ್ಯೆಯಲ್ಲಿ ಉಡಿ ತುಂಬುವ ಅಂದ್ರೆ ಮುತ್ತೈದರ ಉಡಿ ತುಂಬುವ ಕಾರ್ಯಕ್ರಮ ಇರುವುದಿಲ್ಲ. ಆದರೆ ವಿಶೇಷವಾಗಿ ನಮ್ಮ ಹಾಲಟ್ಟಿಯ ಗ್ರಾಮದಲ್ಲಿ ಮಹಾಲಕ್ಷ್ಮೀ ದೇವಿಯ ಜಾತ್ರೆ ನಿಮಿತ್ತವಾಗಿ ಸಹಸ್ರಾರು ಮುತ್ತೈದರ ಉಡಿ ತುಂಬುವ ಕಾರ್ಯಕ್ರಮ ಕೂಡ ಇಲ್ಲಿ ನಡೀತಾ ಇದೆ. ಅದು ಬಹಳ ವಿಶೇಷವಾದದ್ದು ಹೇಳ್ಬೋದು. ಅದಲ್ಲದೆ ಪ್ರವಚನ ಕಾರ್ಯಕ್ರಮ ಕೂಡ ಮೊದಲಿನ ಅಂದ್ರೆ 16ನೇ ತಾರೀಕಿನವರೆಗೆ, 16ನೇ ತಾರೀಕಿನಿಂದ ಪ್ರಾರಂಭವಾಗಿತ್ತು. 5 ದಿನಗಳವರೆಗೆ ಪ್ರವಚನ ಕಾರ್ಯಕ್ರಮ ಇತ್ತು. ತದನಂತರ ಪರಮ ಪೂಜ್ಯರು, ಹಲವಾರು ಪರಮ ಪೂಜ್ಯರು ಆಗಮಿಸಿ ತಮ್ಮ ಆಶೀರ್ವಚನವನ್ನು ಕೂಡ ಇಲ್ಲಿ ನೀಡಿದ್ದಾರೆ. ಎಲ್ಲರೂ ಕೂಡ ಸಂತೋಷ ಭರಿತರಾಗಿದ್ದಾರೆ. ಪ್ರತಿನಿತ್ಯವೂ ಕೂಡ ಪ್ರಸಾದ ವ್ಯವಸ್ಥೆ ಮಾಡಿರ್ತಕ್ಕಂತಹ ಶ್ರೀ ಮಹಾಲಕ್ಷ್ಮೀ ದೇವಿಯ ಕಮಿಟಿಯವರು ಕೂಡ ಹಾರ್ದಿಕವಾದ ಅಭಿನಂದನೆ ಈ ಮೂಲಕ ಅಂದರೆ ಮೀಡಿಯಾದ ಮೂಲಕವನ್ನು ಸಲ್ಲಿಸ್ತಾ ಇದ್ದೇನೆ. ಸಕಲ ಸದ್ಭಕ್ತರು ಕೂಡ ಆಗಮಿಸಿ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೂ ಕೂಡ ನಮ್ಮ ಕಮಿಟಿ ವತಿಯಿಂದ ಸರ್ವರಿಗೂ ಕೂಡ ಆದರವಾದ ಅಂದ್ರೆ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ. ನಮ್ಮ ನಾಮಧೇಯ ಅಂದ್ರೆ ಸೋಮಯ್ಯ ದೊಡ್ಡ ಹಿರೇಮಠ ಹಾಲಟ್ಟಿಯ ಗುರುಗಳಾಗಿರ್ತೇನೆ.